ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಪಿತೃಪಕ್ಷದ ಇನ್ನು 3 ದಿನಗಳ ಕಾಲ ಅವಕಾಶ ಇದೆ ಪಿತೃಪಕ್ಷ ಮುಗಿಯೋದಕ್ಕೆ. ಈ ಸಂದರ್ಭದಲ್ಲಿ ಪಿತೃ ಕಾರ್ಯಗಳನ್ನು ಹೇಗೆ ಮಾಡಬೇಕು, ಪಿತೃಗಳ ಆಶೀರ್ವಾದವನ್ನು ಹೇಗೆ ಪಡ್ಕೊಳ್ಬೇಕು ಅನ್ನೋದೆಲ್ಲವನ್ನು ಕೂಡ ಸವಿವರವಾಗಿ ತಿಳಿಸ್ಕೊಟ್ಟಿದ್ದೇನೆ. ಮಹಾಲಯ ಅಮಾವಾಸ್ಯೆಯ ದಿನ ಯಾರಿಗೆ ಮಾಡೋಕ್ಕಾಗಿಲ್ಲ ಇಷ್ಟು ದಿನಗಳು ಕೂಡ ಅವರು ಮಹಾಲಯ ಅಮಾವಾಸ್ಯೆಯಲ್ಲಿ ಬಹಳ ವಿಶೇಷವಾಗಿ ಕಾರ್ಯಕ್ರಮವನ್ನು ಮಾಡಬಹುದು. ಹೇಗೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆ ರೀತಿಯಲ್ಲಿ ಮಾಡಿ ಪಿತೃಗಳ ಅನುಗ್ರಹವನ್ನು ಪಡ್ಕೊಳ್ಳಿ. ಪಿತೃ ಸಂಬಂಧವಾದ ಬಾಧೆಗಳೆಲ್ಲವನ್ನು ಕೂಡ ನಿವೃತ್ತಿ ಮಾಡಿಕೊಳ್ಳಿ. ಯಾವಾಗ ಪಿತೃಬಾಧೆಗಳ ನಿವೃತ್ತಿಯಾಗುತ್ತೋ ಆಗ ಮನುಷ್ಯ ತನ್ನ ಜೀವನದಲ್ಲಿ ಉನ್ನತಿಯನ್ನು ಕಾಣೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದನ್ನು ತಿಳಿಸ್ತಾ, ಮಹಾಲಯ ಅಮಾವಾಸ್ಯೆ ಆದ ನಂತರ ಗುರುವಾರದಿಂದ ಶಾರದಾ ಶರನ್ನವರಾತ್ರಿ ಮಹೋತ್ಸವ ಅಂತ ಬಹಳ ವಿಶೇಷ, ಎಲ್ಲರಿಗೂ ಗೊತ್ತಿರುತ್ತೆ. ಆಯುಧ ಪೂಜೆ ವಿಜಯದಶಮಿಯವರೆಗೂ ಕೂಡ ದೇವಿಯ ಆರಾಧನೆಯನ್ನು ಮಾಡುವಂಥದ್ದು. ಪ್ರಥಮಂ ಶೈಲಪುತ್ರಿ ಚ ದ್ವಿತೀಯಂ ಬ್ರಹ್ಮಚಾರಿಣಿ ಅಂತ ಹೇಳಿ 9 ನವದುರ್ಗಾ ಪ್ರಕೀರ್ತಿತಾ ಅಂತ ಅದರ ಶ್ಲೋಕ ಎಲ್ಲ ನಾನು ಹೇಳ್ತೀನಿ. ಒಂದೊಂದು ದಿನನೂ ಯಾವ ಯಾವ ದೇವಿಯ ಆರಾಧನೆ ಮಾಡಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ, ಹೇಗೆ ಮಾಡಬೇಕು ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ನೋಡ್ತಾ ಇರಿ ನಮ್ಮ ದತ್ತಧಾರೆ ಕಾರ್ಯಕ್ರಮವನ್ನು. ಹಾಗೆ ನಮ್ಮ ಸನ್ನಿಧಿಯಲ್ಲಿ ದತ್ತನ ದಿವ್ಯ ಸಾನ್ನಿಧ್ಯ ವನದುರ್ಗಾ ಕ್ಷೇತ್ರದಲ್ಲಿ ಗುರುವಾರ ನವರಾತ್ರಿ ಪ್ರಾರಂಭ ಆಗ್ತಾ ಇದೆ. ಅದರಲ್ಲಿ ಪ್ರಥಮ ದಿನ ಅಮಾವಾಸ್ಯೆ ಕಳೆದ ನಂತರ ಶರದ್ ಋತುವಿನ ಪ್ರಥಮ ದಿನ ವಿಶೇಷವಾಗಿ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕೆ, ನಾವು ಮಾಡಿರುವಂತಹ ದೋಷಗಳು ನಿವಾರಣೆ ಮಾಡಿಕೊಳ್ಳೋದಕ್ಕೆ, ನಮ್ಮಲ್ಲಿ ಅನೇಕ ಪೂಜಾ ಲೋಪಗಳಿರುತ್ತೆ, ಆ ಲೋಪಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ನಾವು ಪ್ರಥಮಂ ಗಣನಾಯಕ ಅಂತ ಹೇಳ್ತಾರೆ. ಪ್ರಥಮ ಪೂಜಿತನಾಗಿರ್ತಕ್ಕಂಥವನು ಗಣನಾಥ. ಆ ವಿಘ್ನೇಶ್ವರನ ಒಂದು ಅನುಗ್ರಹ ಆಯಿತು ಅಂತಂದರೆ ಎಲ್ಲ ಬಾಧೆಗಳು ನಿವಾರಣೆ ಆಗುತ್ತೆ ಅಂತ. ಸಾಕಷ್ಟು ಜನ ಭಾದ್ರಪದ ಮಾಸದ ಚತುರ್ಥಿಯ ದಿನ ಚಂದ್ರನ ದರ್ಶನವನ್ನು ಮಾಡಿರ್ತೀರಿ. ಹಾಗೆ ಇನ್ನು ಗಣೇಶನ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಏನಾದರೂ ಲೋಪದೋಷಗಳಾಗಿರಬಹುದು. ಎಷ್ಟೋ ಜನದ ಮನೆಯಲ್ಲಿ ಗಣಪತಿ ಪೂಜೆ ಮಾಡುವಾಗ ಭಿನ್ನ ಆಗೋಯ್ತು ಅಂತ ಕೂಡ ಕೇಳಿದ್ರಿ. ಆ ಪೂಜೆ ಮಾಡುವಂತಹ ಸಂದರ್ಭ ಆಗಲಿ ಅಥವಾ ವಿಸರ್ಜನೆ ಮಾಡುವಾಗ ಇವಾಗೆಲ್ಲ ಬೇರೆ ಬೇರೆ ರೀತಿಯಲ್ಲಾಗಿದೆ. ಎಲ್ಲೂ ನದಿ ತಟಾಕಗಳು ಸಿಗದೇ ಇರೋದ್ರಿಂದ ಎಲ್ಲ ತೊಗೊಂಡು ಹೋಗಿ ಡ್ರಮ್ಮಲ್ಲೇ ಬಿಡಬೇಕಾದಂತಹ ಪದ್ಧತಿ. ಜೊತೆಗೆ ಬಿಟ್ಟಾಗ ಆ ಗಣಪತಿ ಕರಗಿದನೋ ಬಿಟ್ಟಿದನೋ ತೊಗೊಂಡು ಹೋಗೆಲ್ಲ ಚೆಲ್ತಾರೆ. ಈ ರೀತಿಯಾದ ಅನೇಕ ಬಾಧೆಗಳಾಗೋಗಿರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಇವತ್ತಿನ ಒಂದು ಈ ಆಧುನಿಕ ಯುಗದಲ್ಲಿ ಹೇಗಿದೆಯೋ ಹಾಗೆ ನಡ್ಕೊಂಡು ಹೋಗಬೇಕಾದಂತಹ ಸಂದರ್ಭ. ಈ ರೀತಿ ಲೋಪದೋಷಗಳೆಲ್ಲ ನಮ್ಮಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗ್ತಾ ಇರುತ್ತೆ. ಅಂತಹ ದೋಷಗಳನ್ನು ನಿವಾರಣೆ ಮಾಡಿ ನಮಗೆ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತವಾಗಬೇಕು ಅಂತ ಹೇಳಿ ಆಶ್ವೀಜ ಮಾಸದ ಪ್ರಥಮ ದಿನ ಗುರುವಾರ 3ನೇ ತಾರೀಕು ನಮ್ಮ ದತ್ತಪೀಠದಲ್ಲಿ 108 ಕಾಯಿಗಳ ನಾರಿಕೇಳ ಗಣಹೋಮ ಅಂತ ಹೇಳಿ, ಅಷ್ಟೋತ್ತರ ಶತ ನಾರಿಕೇಳ ಗಣಹೋಮ ಅಂತ ಹೇಳ್ತಾರೆ. ಆ ಒಂದು ತೆಂಗಿನಕಾಯಿಗೆ 8 ಪ್ರಮಾಣದಲ್ಲಿ, 8 ಮುಷ್ಟಿಯಷ್ಟು ಪ್ರಮಾಣದಲ್ಲಿ ಇನ್ನು 7 ದ್ರವ್ಯಗಳನ್ನು ಸೇರಿಸಿ ಬಹಳ ವಿಶೇಷವಾದಂತಹ ಮೋದಕ ಸಹಿತವಾಗಿರ್ತಕ್ಕಂತಹ ಹೋಮ. ಯೋ ಮೋದಕ ಸಹಸ್ರೇಣ ಯಜತಿ ಸವಾಂಛಿತ ಫಲಮವಾಪ್ನೋತಿ, ಯಸ್ಸಾಜ್ಯ ಸಮಿದ್ಭಿರ್ಯಜತಿ ಸ ಸರ್ವಂ ಲಭತೆ ಸ ಸರ್ವಂ ಲಭತೆ, ಯೋ ಲಾಜೈರ್ಯಜತಿ ಸ ಯಶೋವಾನ್ ಭವತಿ ಅಂತ ಮಂತ್ರವಾಕ್ಯ. ಭತ್ತದ ಅರಳಿನಿಂದ ಮಾಡಿದ್ರೆ ಯಶಸ್ಸು ಸಿಗತ್ತಂತೆ. ಹಾಗೆ ಸಮಿತ್ತು ಆಜ್ಯದಿಂದ ಮಾಡಿದ್ರೆ ಯಸ್ಸಾಜ್ಯ ಸಮೇತ ಭಿರ್ಯಜತಿ ಸ ಸರ್ವಂ ಲಭತೆ, ಏನು ಕೇಳ್ತಿರೋ ಅದನ್ನೆಲ್ಲವನ್ನು ಕೂಡ ಗಣಪತಿ ಕೊಡ್ತಾನಂತೆ. ಒಳ್ಳೇದು ಮಾತ್ರ, ಕೆಟ್ಟದ್ದಲ್ಲ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹವಾಗಬೇಕು, ಯಾವುದೇ ವಿಧವಾದ ಬಾಧೆಗಳಿದ್ರೂ ನಿವಾರಣೆ ಆಗಬೇಕು ಅಂತಂದರೆ ಈ ವಿಶೇಷವಾಗಿರತಕ್ಕಂತಹ 108 ತೆಂಗಿನಕಾಯಿಯ ಹೋಮ, ಅಷ್ಟೋತ್ತರ ಶತನಾರಿಕೇಳ ಗಣಪತಿ ಹೋಮ ಬಹಳ ವಿಶೇಷವಾಗಿರುವಂತಹ ಕಾರ್ಯಕ್ರಮ ಆಶ್ವೀಜ ಮಾಸದ ಪ್ರಥಮ ದಿನದಲ್ಲಿ ನಡೀತಾ ಇದೆ. ಅದಾದ ನಂತರ ಅವತ್ತಿನಿಂದ ಪ್ರಾರಂಭ ಆಗಿ ವಿಜಯದಶಮಿಯವರೆಗೂ ಕೂಡ ನಮ್ಮ ದತ್ತಪೀಠದಲ್ಲಿ ದೇವಿಯ ಆರಾಧನಾ ಮಹೋತ್ಸವ, ವಿಶೇಷವಾಗಿ ದೇವಿಯ ಪೂಜಾರಾಧನೆಗಳು, ವನದುರ್ಗಾ ಮಾತೆಗೆ ವಿಶೇಷ ಅಲಂಕಾರಾದಿಗಳು, ನೈವೇದ್ಯಾದಿಗಳು ನಡೆಯುತ್ತೆ. ನವಗ್ರಹ ಜಪ, ಸೂರ್ಯ ನಮಸ್ಕಾರ, ಸದ್ಗುರು dattatreya ರಿಗೆ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆದು ಎಂಟನೇ ದಿನ ದುರ್ಗಾಷ್ಟಮಿಯ ದಿನ ದುರ್ಗಾದೀಪ ನಮಸ್ಕಾರ ಸೇವೆ ನಡೆಯುತ್ತೆ ಸಂಧ್ಯಾಕಾಲದಲ್ಲಿ. ಹಾಗೂ ವಿಜಯದಶಮಿಯ ದಿನ ಚಂಡಿಕಾ ಹವನ ಕಾರ್ಯಕ್ರಮ ನಡೆಯುತ್ತೆ. ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಗುರುವಾರ ನಡೆಯುವಂತಹ ಗಣಪತಿ ಹೋಮ, ನಮಗೆ ಯಾವುದೇ ವಿಧವಾದ ಬಾಧೆಗಳು ಬರಬಾರದು, ಇರುವಂತಹ ಬಾಧೆಗಳೆಲ್ಲ ನಿವೃತ್ತಿಯಾಗಬೇಕು ಅಂತ ಹೇಳಿ ಮಾಡುವಂತಹ ವಿಶೇಷವಾದ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಮಹಾಗಣಪತಿಯ ಅನುಗ್ರಹಕ್ಕೆ ಪಾತ್ರರಾಗಿ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿಕೊಂಡು ಸುಖಮಯವಾದ ಜೀವನವನ್ನು ನಡೆಸೋದಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಮಹಾರಾಜರ ಆಜ್ಞಾನುಸಾರ ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.